ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಾನು ಫಸ್ಟ್ ಟೈಮ್ ಸೇವಿಂಗ್ ಮಾಡಿ ಫಸ್ಟ್ ಟೈಮ್ ನಾನು ಒಡವೆ ತೊಗೊಂಡಿರೋ ಒಡವೆನ ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ. ಮತ್ತು ನಾನು ಹೇಗೆಲ್ಲ ಸೇವಿಂಗ್ ಮಾಡಿದೆ, ಆ ಟೈಮಲ್ಲಿ ಹೇಗೆಲ್ಲ ನಾನು ದುಡ್ಡನ್ನು ಉಳಿತಾಯ ಮಾಡಿದೆ ಅನ್ನೋದನ್ನ ಈ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ ಪ್ಲೀಸ್. ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದೇ ಒಂದು ಲೈಕ್ನ ಕೊಡಿ, ನನಗೆ ಖುಷಿ ಆಗುತ್ತೆ. ಅದಾದಮೇಲೆ ಒಂದು ಸೆವೆನ್ ಏಯ್ಟ್ ಸಿಕ್ಸ್ ನನ್ನ ವಿಡಿಯೋಗಳನ್ನ ಯಾರೆಲ್ಲ ನೋಡ್ತಿದ್ದೀರಾ ಆ ವಿಡಿಯೋಗೆ ಕಮೆಂಟ್ನ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಹಾಕಿ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ, ನನಗೂ ಕೂಡ ಒಳ್ಳೆಯದಾಗಲಿ ಅಂತ ಬಯಸಿ ನಾನು ಕೂಡ ನಿಮಗೆಲ್ಲ ಯಾರೆಲ್ಲ ಕಮೆಂಟ್ ಮಾಡಿದ್ದೀರಾ ಎಲ್ಲರಿಗೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಯಾರೆಲ್ಲ ಕಮೆಂಟ್ ಮಾಡಿದ್ದೀರಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೂಡ ಹೇಳ್ತೀನಿ. ಮತ್ತು ಸೆವೆನ್ ಏಯ್ಟ್ ಸಿಕ್ಸ್ ಅನ್ನೋದು ಒಂದು ಲಕ್ಕಿ ನಂಬರ್ ಎಲ್ಲರಿಗೂ ಕೂಡ. ಅದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಎಷ್ಟೋ ಜನಕ್ಕೆ ಏನೋ ಒಂದು ಇವಾಗ ನೋಟ್ಬುಕ್ಕಲ್ಲಿ ಬರಿತೀವಿ, ಏನೋ ಒಂದು ದೊಡ್ಡ ಕೆಲಸಕ್ಕೆ ಮಾ ಆಗ್ತಾಯಿದೆ, ಅದು ಆಗಿಲ್ಲ ಅಂತ ಹೇಳಿದ್ರೆ ಜಸ್ಟ್ ನಾವು ಯಾವುದೇ ಕೆಲಸ ಮಾಡಬೇಕು ಅಂದರೂ ನಾವು ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಬರೆದ್ಬಿಟ್ಟು ಒಂದು ನೋಟ್ಬುಕ್ಕಲ್ಲಿ ಬರಿತೀವಿ. ಅದು ಏನೋ ಅದೊಂದು ಇನ್ನೊಂದು ವೀಡಿಯೋ ಮಾಡ್ತೀನಿ, ಓಕೆನಾ? ಅದು ಏಕೆ ಏನು ಆ ಥರ ಬರೆದ್ರೆ ನಿಜ ಏನಾಗುತ್ತೆ ಅನ್ನೋದನ್ನ ಇನ್ನೊಂದು ವೀಡಿಯೋ ಮಾಡ್ತೀನಿ. ಅದನ್ನು ನಾನು ಬರೆದು ಕೂಡ ನನಗೆ ಅದ್ರದ್ದು ಸಕ್ಸಸ್ ನನಗಾಗಿದೆ. ಅದಕ್ಕೋಸ್ಕರ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ಹೇಳಿ, ಆ ವಿಡಿಯೋನೂ ಕೂಡ ನಾನು ನಿಮಗೆ ಹಾಕ್ತೀನಿ. ಇವತ್ತಿನ ಬಂದು ಈ ಓಲೆ ನಾನು ಹೇರಿಂಗ್ಸ್ ತೊಗೊಂಡಿರೋದು, ಓಕೆನಾ? ಹೇರಿಂಗ್ಸ್ ನಾನು ಹೇಗೆಲ್ಲ ಸೇವಿಂಗ್ ಮಾಡಿ ತೊಗೊಂಡೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಫಸ್ಟು ಬಂದು ಈ ಓಲೆ ನಾನು ಫಸ್ಟ್ ಫಸ್ಟು ಸೇವಿಂಗ್ನ ಮಾಡಿ ತೊಗೊಂಡಿದ್ದು. ಆವಾಗ ನನ್ನ ಹತ್ರ ಚಿನ್ನ ಅನ್ನೋದು ಏನು ಕೂಡ ಇರಲಿಲ್ಲ. ಮೂಗು ಬಟ್ಟು ಬಿಟ್ಟು ಇನ್ನೇನು ಕೂಡ ಚಿನ್ನ ಅಂತ ಇರಲಿಲ್ಲ. ಚಿನ್ನ ಅಂತ ಇತ್ತು, ಒಂದು ಜೊತೆ ಓಲೆ ಏನೋ ಇತ್ತು. ಆ ಓಲೆನ ತೊಗೊಂಡೋಗಿ ನಾನು ಬ್ಯಾಂಕಲ್ಲಿ ಇಟ್ಟಿದ್ದೆ, ಅಡವು ಇಟ್ಟಿದ್ದೆ. ಅದು ಕೂಡ ಇರಲಿಲ್ಲ ನನಗೆ. ಚಿನ್ನ ಅನ್ನೋದು ನನ್ನ ಮೈ ಮೇಲೆ ಒಂದು ಕೂಡ ಏನೂ ಇರಲಿಲ್ಲ. ಆವಾಗ ನನಗೆ ಬೇರೆಯವ್ರನ್ನೆಲ್ಲ ನೋಡ್ತಾಯಿದ್ರೆ ತುಂಬ ಖುಷಿ ಆಗೋದು, ಆಸೆ ಆಗೋದು, ನಾನು ತೊಗೋಬೇಕು, ಈ ಥರ ಡಿಸೈನ್ ತೊಗೋಬೇಕು, ಆ ಥರ ಡಿಸೈನ್ ತೊಗೋಬೇಕು. ಯಾರು ನೋಡಿದ್ರೂ ಕೂಡ ನಾನು ಕಿವಿಲಿ ಯಾರಾದರೂ ಚಿನ್ನದ ಓಲೆ ಹಾಕಿರ್ತಾರಲ್ಲ ಅವ್ರನ್ನ ಕೇಳೋದು, ಎಷ್ಟು ಗ್ರಾಮ್ ಆಯಿತು, ಯಾವಾಗ ತೊಗೊಂಡ್ರಿ ಅಂತೆಲ್ಲ ಕೇಳೋದು. ನೋಡ್ತಾ ನೋಡ್ತಾ ನನ್ನ ನಿಜ ಊಟ ಮಾಡಿದ್ರಾ ಹಾಗೆ ಹೀಗೆ ಅಂತ ಏನೂ ಮಾತಾಡೋಕೆ ಹೋಗ್ತಿರ್ಲಿಲ್ಲ. ಫಸ್ಟು ನಾನು ಕೇಳ್ತಾ ಇದ್ದಿದ್ದೆ ಅವ್ರ ಓಲೆ, ಚೈನು, ಆ ಥರ ಉಂಗುರ ಏನಾರು ಹಾಕಿದ್ರೆ ಅಲ್ಲ, ಎಷ್ಟು ಗ್ರಾಮ್ ಆಯಿತು, ಎಲ್ಲಿ ತೊಗೊಂಡ್ರಿ, ಹಾಗೆ ಹೀಗೆ ಅಂತ ಕೇಳ್ಕೊಳ್ಳುವೆ, ಇನ್ಫಾರ್ಮೇಷನ್ ಕೇಳ್ಕೊಳ್ಳುವೆ. ಆ ಥರ ಆಸೆ ಇತ್ತು ನನಗೆ ಅಷ್ಟು ಓಲೆ. ಮತ್ತು ನನಗೆ ಈ ಥರ ಜುಮ್ಕ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಜಾಸ್ತಿ ಹೆವಿನೂ ಇರಬಾರ್ದು, ಜಾಸ್ತಿ ಚಿಕ್ಕದು ಇರಬಾರ್ದು, ಈ ಥರ ಮೀಡಿಯಮ್ ಡಿಸೈನಲ್ಲಿ ನಾನು ತೊಗೋಬೇಕು ಅಂತ ತುಂಬಾ ಆಸೆ ಇದೆ. ನಾನು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ಚೆನ್ನಾಗಿರೋ ಓಲೆನೇ ನನಗೆ ಸಿಕ್ತು. ಆದರೂ ತುಂಬಾ ಖುಷಿ ಆಯಿತು ತಂದಿದ್ದ ದಿನ ಅಂತೂ. ನಿಜ ನೀವು ಏನಾದರೂ ಹೇಳಿ, ಎಷ್ಟು ಸತಿ ನೋಡಿದ್ದೀನಿ, ಎಷ್ಟು ಸತಿ ಹಾಕಿ ಹಾಕಿ ನೋಡಿದ್ದೀನಿ, ಎಲ್ಲರಿಗೂ ಎಷ್ಟು ಸತಿ ಕೇಳಿದ್ದೀನಿ ಅನ್ನೋದೇ ನನಗೆ ಗೊತ್ತಿಲ್ಲ. ಹೇಗಿದೆ, ಚೆನ್ನಾಗಿದೆಯಾ, ಹೇಗಿದೆ, ಚೆನ್ನಾಗಿದೆಯಾ ಅನ್ನೋದೇ ನನಗೆ ಇದಾಯಿತು ಅವತ್ತಿನ ದಿನ. ಅಷ್ಟು ಕೇಳಿದ್ದೀನಿ. ಮತ್ತು ಬೇಕೆ ಅಂದರೆ ಎಷ್ಟೋ ಜನ ನಾನು ಕೇಳ್ತಾ ಇದ್ನಲ್ಲ, ಆವಾಗ ನಾನು ಕೆಲ್ಸಕ್ಕೆ ಹೋಗ್ತಾಯಿದ್ದೆ. ಕೆಲ್ಸಕ್ಕೆ ಹೋಗ್ಬೇಕು ಹೋಗಬೇಕಾದ್ರೆ ನನಗೆ ಹನ್ನೆರಡು ಸಾವಿರ ಸ್ಯಾಲ್ರಿ ಇದ್ದಿದ್ದು. ಆವಾಗ ನಾನು ಏನು ಮಾಡ್ತಿದ್ದೆ, ಹತ್ತು ಸಾವಿರ ಮಾತ್ರ ಇಟ್ಕೊಂಡು ಇನ್ನು ಎರಡು ಸಾವಿರ ಏನು ಮಾಡ್ತಿದ್ದೆ ಅಂದರೆ ಎರಡು ಸಾವಿರ ನಾನು ಸೇವಿಂಗ್ಗೆ ಹಾಕ್ಬಿಡ್ತಾಯಿದ್ದೆ. ಯಾರಿಗೂ ಗೊತ್ತಿಲ್ಲದೇ ನಿಜ ನಾನು ಹೇಳಿದ್ದು, ನಮ್ಮ ಮನೇಲಿ ಎಲ್ಲ ಹೇಳ್ತಾ ಇದ್ದಿದ್ದೆ ನಾನು ಹತ್ತು ಸಾವಿರ ಸಂಬಳ ಅಂತ. ನನಗೆ ಬರ್ತಾ ಇದ್ದಿದ್ದು ಹನ್ನೆರಡು ಸಾವಿರ ಸಂಬಳ. ಆದರೆ ಹನ್ನೆರಡು ಸಾವಿರ ಅಂತ ಹೇಳಿಬಿಟ್ರೆ ಎಲ್ಲನೂ ಈಸ್ಕೊಬಿಡ್ತಾರಲ್ಲ, ಎಲ್ಲನೂ ಖರ್ಚಾಗೋಗುತ್ತಲ್ಲ ಅಂತ ವಿಷಯಕ್ಕೋಸ್ಕರ ನಾನು ಹತ್ತೇ ಸಾವಿರ ಸಂಬಳ ಅಂತ ಹೇಳಿ ನಾನು ಎರಡು ಸಾವಿರನ ಸೇವಿಂಗ್ ಮಾಡ್ತಾಯಿದ್ದೆ. ಮತ್ತು ಅಷ್ಟರಲ್ಲೇ ಸಾಲ್ತಾ ಇಲ್ಲ, ಇಷ್ಟು ಬೇಗ ಆಗಲ್ಲ, ಬೇಗ ಆಗಬೇಕು ಅಂದರು ಏನು ಅಂದರೆ ಸಂಡೇ ದಿನ ಕೆಲಸ ಇರ್ತಿತ್ತು, ಓಕೆನಾ. ಸಂಡೇ ದಿನವೂ ಕೂಡ ಕೆಲಸ ಇರ್ತಿತ್ತು. ಎಷ್ಟೇ ಕಷ್ಟ ಇರಲಿ, ಈಗ ಎಷ್ಟೋ ಜನ ಸಂಡೇ ದಿನ ಎ ಒಂದು ಲಕ್ಷ ಕೊಟ್ಟರು ನಾನು ಸಂಡೇ ದಿನ ಬರಲ್ಲ, ಯಾಕೆಂದರೆ ವಾರ ಪೂರ್ತಿ ಕೆಲಸ ಮಾಡ್ತೀವಿ, ತುಂಬ ಕೈ ಕಾಲೆಲ್ಲ ನೋವಿರುತ್ತೆ, ನಾನು ಬರೋಕ್ಕಾಗಲ್ಲ ಸಂಡೇ ದಿನ ಅಂತೆಲ್ಲ ಹೇಳ್ತಾರೆ. ಆದರೆ ನಾನು ಯಾವತ್ತೂ ಹೇಳ್ತಾ ಇರಲಿಲ್ಲ. ಸಂಡೇ ದಿನ ಏನಾದರೂ ಕೆಲಸ ಇದ್ದರೆ ಕಣ್ಣು ಮುಚ್ಕೊಂಡು ಹೋಗ್ತಾಯಿದ್ದೆ, ಖುಷಿಯಾಗಿ ಹೋಗ್ತಾಯಿದ್ದೆ. ಆವತ್ತು ನನಗೆ ಒಂದು ಐನೂರು ಆರುನೂರು ರೂಪಾಯಿ ಸಿಗ್ತಾಯಿತ್ತು. ಸೇಮ್ ಟೈಮೇ ಬೆಳಿಗ್ಗೆ ಹೋಗಿ ಸಂಜೆ ಐದೂವರೆಗೆ ಬರೋದು, ಆ ಥರ ಖುಷಿಯಾಗಿ ಹೋಗ್ತಾಯಿದ್ದೆ. ಅದನ್ನು ಕೂಡ ನಾನು ಒಂದು ರೂಪಾಯಿನೂ ಇಟ್ಕೋತಾ ಇರಲಿಲ್ಲ. ಅದನ್ನು ಕೂಡ ಏನು ಮಾಡ್ತಿದ್ದೆ, ಹುಂಡೀಲಿ ಹಾಕ್ತಾಯಿದ್ದೆ ಸೇವಿಂಗ್ ಮಾಡೋಕ್ಕೆ. ಅದನ್ನು ಕೂಡ ಬೇಗ ಬೇಗ ನಾನು ಓಲೆ ತೊಗೋಬೇಕಲ್ಲ, ಅದಕ್ಕೋಸ್ಕರ ನಾನು ಆ ಥರ ನಾನು ಮಾಡ್ತಾಯಿದ್ದೆ. ಯಾಕೆಂದರೆ ನಾನು ಫಿಕ್ಸ್ ಆಗೋಗಿದೆ ತಲೆಯಲ್ಲಿ, ನಾನು ಈ ಸತಿ ನಾನು ಜುಮ್ಕ ತೊಗೊಳ್ಳೇಬೇಕು, ಜುಮ್ಕಾನೇ ತೊಗೋಬೇಕು, ನನಗೆ ತುಂಬ ಇಷ್ಟ ಆಗಿದೆ, ಡೈಲಿ ಯೂಸ್ಗೆ ಜುಮ್ಕಾನೇ ತೊಗೋಬೇಕು ಅಂತ ಫಿಕ್ಸ್ ಆಗೋಗಿದೆ, ತೊಗೊಳ್ಳೇಬೇಕು ಅಂತ. ಅದಕ್ಕೋಸ್ಕರ ನಾನು ಅಷ್ಟು ಬೇಗ ಸೇವಿಂಗ್ ಮಾಡೋಕ್ಕೆ ಸಾಧ್ಯ ಆಗಿದ್ದು, ಇಲ್ಲಾಂದರೆ ಖಂಡಿತವಾಗ್ಲೂ ಸಾಧ್ಯ ಆಗ್ತಾ ಇರಲಿಲ್ಲ. ಯಾಕೆಂದರೆ ಓ ಅದ ತೊಗೊಳ್ಳೋದ ಬಿಡು ಅನ್ನೋ ಒಂದು ಇದರಲ್ಲಿ ಇರ್ತಾಯಿತ್ತು. ಯಾಕೆಂದರೆ ನನಗೆ ಜಾಸ್ತಿ ತುಂಬ ಇಷ್ಟ ಆಗ್ತಾಯಿತ್ತಲ್ಲ ಜುಮ್ಕ ಅನ್ನೋದು, ಅದು ಇಷ್ಟ ಆಗಿ ಎಲ್ಲರೂ ಯಾರು ನೋಡಿದ್ರು ಆ ಥರ ಜುಮ್ಕ ಅನ್ನೋದು ಹಾಕೊಂಡು ಬರ್ತಾಯಿದ್ರು. ನೋಡಿದಾಗೆಲ್ಲ ತುಂಬ ಖುಷಿ ಪಡ್ತಾಯಿದ್ದೆ. ಆದರೆ ಒಂದಿನನೂ ಕೂಡ ಬೇರೆಯವ್ರ ಹತ್ರ ನಾನು ಒಡವೆನ ಈಸಿ ಹಾಕಿಲ್ಲ. ಯಾಕೆಂದರೆ ನಾನು ಹಾಕೋಬೇಕು ಅಂದರೆ ನನ್ನದೇ ಒಡವೆನ ನಾನು ಹಾಕೋಬೇಕು, ಚಿನ್ನ ಅನ್ನೋದು. ಅದಾದಮೇಲೆ ಆರ್ಟಿಫಿಷಿಯಲ್ ಕೂಡ ತೆಗ್ದು ಹಾಕೋಬೋದಾಗಿತ್ತು, ನಾನು ನನ್ನ ಆಸೆನ ಅದರಲ್ಲೇ ಪೂರ್ತಿ ಮಾಡ್ಕೋಬೋದಾಗಿತ್ತು. ಆದರೆ ನಾನು ಹಾಕೋಕೆ ಹೋಗ್ತಾ ಇರಲಿಲ್ಲ. ಯಾಕೆಂದರೆ ನಾನು ಹಾಕಿದ್ರೆ ಚಿನ್ನನೇ ಹಾಕೋಬೇಕು, ಚಿನ್ನದ್ದೇ ತೆಗೆದು ನನ್ನ ಸೇವಿಂಗಲ್ಲಿ ನಾನೇ ಹಾಕಿ ಮಾಡಿಸ್ಕೋಬೇಕು ಅನ್ನೋದು ತುಂಬ ಆಸೆ ಇತ್ತು. ಅದಕ್ಕೋಸ್ಕರ ನಾನು ಆರ್ಟಿಫಿಷಿಯಲು ಕೂಡ ಹಾಕ್ತಾ ಇರಲಿಲ್ಲ.
ಆ ಥರ ಮಾಡ್ಕೊಂಡು ಬರ್ತಾಯಿದ್ದೆ. ಆರ್ಟಿಫಿಷಿಯಲ್ ಜುಮ್ಕ ಎಷ್ಟೋ ಜನ ಹೇಳೋರು, ಇವಾಗೇನು ಆರ್ಟ್ ಚಿನ್ನ ಇಲ್ಲ ಅಂದರೂ ಆರ್ಟಿಫಿಷಿಯಲ್ ಇದೆಯಲ್ಲ, ತರಾವರಿ ಇರುತ್ತೆ, ತೆಗೆದು ಹಾಕೋಬೋದು, ಅದಕ್ಕೇನಕ್ಕೆ ಇಷ್ಟೊಂದು ಆಸೆ ಪಡ್ತಾಯಿದೀಯಾ ಅಂತ. ಆದರೆ ನಾನು ನಿಜ ಹೇಳ್ತೀನಿ, ನಾನು ಕತ್ತಿಗಾಗಲಿ, ಕಿವಿಗಾಗಲಿ, ಕೈಗಾಗಲಿ, ಬೆರಳುಗಳಿಗಾಗಲಿ ಆರ್ಟಿಫಿಷಿಯಲ್ ಅನ್ನೋದು ನಾನು ಹಾಕ್ತಾ ಇರಲಿಲ್ಲ. ಮಾಮೂಲಿ ಏನು ಹೇಳೋದು, ಬೆಳ್ಳಿದಿರ್ತು ಇರ್ತಾಯಿತ್ತು ಓಲೆ, ಅದೊಂದು ಚಿಕ್ಕದೊಂದು ಹಾಕಿದೆ ಅಷ್ಟೇ ಹೊರ್ತು. ಅದಾದಮೇಲೆ ಕೈಗೇನು ಗಾಜಿನ ಬಳೆ ಹಾಕ್ತಾಯಿದ್ದೆ ಅಷ್ಟೇ, ಅಷ್ಟು ಹೊರ್ತು ನಾನು ಏನೂ ಕೂಡ ಹಾಕ್ತಾ ಇರಲಿಲ್ಲ. ಹಾಕಿದ್ರೆ ನಾನು ಉಂಗುರ ಆಗಲಿ, ಕಿವಿ ಓಲೆ ಆಗಲಿ, ಕತ್ತಿಗಾಗಲಿ ಚಿನ್ನದ್ದೇ ಹಾಕ್ಕೋಬೇಕು ಅಂತ ತುಂಬ ಆಸೆ ಇತ್ತು. ಹಾಗಾಗಿ ನಾನು ಚಿನ್ನದ್ದೇ ನನಗೆ ಖುದ್ದಾಗಿ ಮಾಡಿಸ್ಕೊ ನನಗೆ ಎಷ್ಟು ಬೇಕೋ ಅಷ್ಟು ಇವಾಗ ನಾನು ಸೇವಿಂಗ್ ಮಾಡಿ ಮಾಡಿನೇ ಮಾಡಿಸ್ಕೊಂಡಿದ್ದು. ಹೇಳಬೇಕು ಅಂದರೆ ಯಾರೂ ಕೂಡ ನನಗೆ ಕೊಡಿಸಿದ್ದು ಅಂತ ಏನಿಲ್ಲ. ನನ್ನ ಹಸ್ಬೆಂಡ್ ಬಿಟ್ಟು ನನಗೆ ತಗೋ ಹಾಕು, ನೀನು ಇಷ್ಟು ಇಷ್ಟಪಡ್ತಿದ್ಯಲ್ಲ ಅಂತ ಅವ್ರು ಬಿಟ್ಟು ಯಾರೂ ಕೂಡ ನನಗೆ ಮಾಡಿಸ್ಕೊಟ್ಟಿಲ್ಲ. ಅವರು ಹೋದ ಸತಿ ಬರ್ಡೇಗೆ ನನಗೆ ಶಾರ್ಟ್ ಮಂಗಲಸೂತ್ರ ಅಂತ ಅದು ತುಂಬ ಇಷ್ಟ ಆಗಿತ್ತು ನನಗೆ. ಅದ್ರ ಮೇಲೆ ತುಂಬ ಅಂದರೆ ತುಂಬ ಇಷ್ಟ ಆಗಿತ್ತು. ಅಷ್ಟು ನನಗೆ ಅಮೌಂಟು ಸೇವಿಂಗ್ ಮಾಡೋಕ್ಕಾಗಿರಲಿಲ್ಲ. ಅವರು ನನಗೆ ತೋರಿಸ್ಕೊಟ್ಟಿದ್ದು, ಅದು ಒಂದು ಆಸೆ ಪೂರೈಸ್ತು ಅಂತ ಹೇಳ್ಬೋದು. ಇದು ನಂದು ಫಸ್ಟು ಓಲೆ, ಫಸ್ಟು ಸೇವಿಂಗ್ ಮಾಡಿ ತೊಗೊಂಡಿದ್ದು. ಎಲ್ಲರಿಗೂ ಕೂಡ ಖುಷಿ ಆಗ್ತಾಯಿದ್ರು ತೊಗೊಂಡ್ಮೇಲೆ, ಪರವಾಗಿಲ್ಲ ಅಂತ. ಫಸ್ಟೆಲ್ಲ ಏನಾದರೂ ನಾನು ಎಲ್ಲಾದರೂ ಹೋಗಬೇಕು, ಏನಾದರೂ ತೊಗೋಬೇಕು ಅಂದಾಗ ನಾನು ಏನೂ ತೊಗೋತಾ ಇರಲಿಲ್ಲ, ಏನೂ ಸರಿಯಾಗಿ ತಿಂತಾ ಇರಲಿಲ್ಲ. ಎಷ್ಟು ಬೇಕು ಅಷ್ಟು ತಿಂದ್ಬಿಟ್ಟು ಸುಮ್ಮನೆ ಆಗ್ತಾಯಿದ್ದೆ, ಅತಿಯಾಗಿ ಖರ್ಚು ಮಾಡ್ತಾ ಇರಲಿಲ್ಲ. ಅವಾಗೆಲ್ಲ ಹೇಳ್ತಾಯಿದ್ರು, ಕಂಜೂಸ್ ನೀನು, ಕಂಜೂಸ್ ನೀನು ಅಂತೆಲ್ಲ ಹೇಳ್ತಾಯಿದ್ರು. ಹೌದು, ಕಂಜೂಸ್ ಅಂತಲೇ ಅಂದ್ಕೊಳ್ಳಿ, ಪರವಾಗಿಲ್ಲ, ನನಗೇನು ಕೂಡ ಅಭ್ಯಂತರ ಏನೂ ಇಲ್ಲ. ಆದರೆ ನನಗೆ ಇಷ್ಟಪಟ್ಟಿದ್ದು ನಾನು ತಗೊಂಡೆ ಅನ್ನೋದು ಒಂದು ಖುಷಿ ಇದೆ ಅಷ್ಟೇ ಹೊರತು ಬೇರೆಯವ್ರು ಏನು ಏನು ಅಂದ್ಕೊಂಡ್ರೂ ಪರವಾಗಿಲ್ಲ, ನಮ್ಮ ಕಷ್ಟ ನಮಗೆ ಗೊತ್ತಿದೆ ಅಷ್ಟೇ ಹೊರತು ಬೇರೆ ಯಾರು ಏನು ಅಂದ್ಕೊಂಡ್ರೂ ಕೂಡ ನನಗೆ ಅಷ್ಟು ತಲೆಗೆ ಹಾಕತ್ತಾ ಇರಲಿಲ್ಲ. ಏನಾದರೂ ಹೇಳಿದ್ರೆ ನಾನು ಕೋಪನೂ ಮಾಡ್ಕೊತಾ ಇರಲಿಲ್ಲ, ನಂಗೆ ನಗ್ತಾ ಹ್ಞೂ ಹೌದು ಹಾಗೇನೆ ಅಂತ ಹೇಳಿ ಸುಮ್ಮನೆ ಆಗ್ತಾಯಿದ್ದೆ. ಯಾಕೆಂದರೆ ನನಗೆ ಏನಾದರೂ ಹೊರ್ಗಡೆ ಈಗ ಫ್ರೆಂಡ್ ಜೊತೆ ಇಲ್ಲ ಫ್ಯಾಮಿಲಿ ಜೊತೆ ಹೋದರೆ ಅದು ತೊಗೋಬೇಕು ಇದು ತೊಗೋಬೇಕು ಅಂತ ಎಲ್ಲ ಇದು ಮಾಡ್ತಾಯಿರ್ತಾರೆ. ಆದರೆ ನನಗೆ ಅವಶ್ಯಕತೆ ಏನಿದೆ ಅದನ್ನು ಮಾತ್ರ ತಗೋತಾ ಇದ್ದೆ, ಅದನ್ನು ಬಿಟ್ಟು ಏನೂ ಕೂಡ ತಗೋತಾ ಇರಲಿಲ್ಲ. ಮಕ್ಕಳಿಗೂ ಕೂಡ ಅವಶ್ಯಕತೆ ಏನಿದೆ ಅದನ್ನು ಮಾತ್ರ ಕೊಡಿಸ್ತಿದ್ದೆ, ಅದನ್ನು ಬಿಟ್ಟು ಏನೂ ಕೊಡಿಸ್ತಾ ಇರಲಿಲ್ಲ. ಆ ಥರ ಮಾಡಿ ಮಾಡಿನೇ ನಾನು ಒಂದಿಷ್ಟು ಒಡವೆನ ನನಗೆ ಎಷ್ಟು ಬೇಕೋ ಅಷ್ಟು ಒಡವೆನ ತೊಗೊಂಡಿದ್ದೀನಿ. ಆ ಥರ ಕಂಜೂಸ್ ಬುದ್ಧಿ ಮಾಡಿನೇ ಅಲ್ವಾ. ಎಷ್ಟೋ ಜನ ಕಂಜೂಸ್ಗಳು ಕಂಜೂಸ್ಗಳು ಅಂತ ಅಂತಾರೆ. ಹೌದು, ನಮ್ಮ ಜೀವನನ ಒಂದು ರೀತಿಲಿ ಸಾಗಿಸ್ಕೊಂಡು ಹೋಗಬೇಕು ಅಂತ ಹೇಳಿದ್ರೆ ಸ್ವಲ್ಪ ನಾವು ಕಂಜೂಸ್ ಆದ್ರೇ ನಮ್ಮ ಜೀವನನ ಸರಿಯಾಗಿ ಸಾಧಿಸ್ಕೋಬೇಕು ಅಲ್ವಾ. ನೀವು ಕೂಡ ಏನೆಲ್ಲ ತೊಗೊಂಡಿದ್ದೀರಾ ಫಸ್ಟ್ ಟೈಮ್ ಒಡವೆನ ಕಮೆಂಟಲ್ಲಿ ಹೇಳಿ, ಮರಿಬೇಡಿ.